ನಮಸ್ತೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಒಂದಷ್ಟು ಹೂವಿನ ಗಿಡಗಳನ್ನು ಹಾಕಿದ್ದೆ. ಇನ್ನಷ್ಟು ಗಿಡಗಳನ್ನು ಈ ವಿಡಿಯೋದಲ್ಲಿ ಹಾಕ್ತೀನಿ. ಇವೆಲ್ಲ ಈ ವರ್ಷದ ನೀರ್ಸವನೆ ಗಿಡಗಳು. ನೋಡ್ತಾ ಹೋಗೋಣ ಬನ್ನಿ. ಇಂತಹ ವಿಡಿಯೋವನ್ನು ನೋಡಲಿಕ್ಕೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಬಂದು ತಲುಪುತ್ತೆ. ಇವೆಲ್ಲ ನಾನು ಜೂನಲ್ಲಿ ತಗೊಬಂದಿದ್ದೆ ಕಟಿಂಗು, ಅದರಿಂದ ಆದಂಥ ಗಿಡಗಳು ಇವೆಲ್ಲ. ಒಳ್ಳೊಳ್ಳೆ ಕಲರ್ಸ್ ಆಗಿದೆ. ಅಂದರೆ ಫೋಟೋಸಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಒಂದೇ ಥರ ಕಾಣುತ್ತೆ, ಆದರೆ ತುಂಬ ಡಿಫ್ರೆಂಟ್ ಇದೆ ಅದು.
ಇನ್ನೂ 10ರಿಂದ 12 ಕಲರ್ಸ್ ಹೂವು ಆಗಬೇಕು, ಆಗಿಲ್ಲ ಇನ್ನು. ಇವೆಲ್ಲ ಇದು ಫಸ್ಟಿನ ದಿನ ಅಂತ ಹೂವು, ಇವೆಲ್ಲ ಹೂವು ಆಗಿಲ್ಲ ಇನ್ನು. ಇದು ರೆಡ್ ಕಲರ್ ಎಲೆನೇ ಇದೆ, ಹೇಗಾಗತ್ತೆ ಗೊತ್ತಿಲ್ಲ. ಇದರಲ್ಲಿ ಈ ರೀತಿ ಕಲರ್ ಎಲೆಯಲ್ಲಿ 3 ಕಲರ್ ಇದೆ ನಮ್ಮ ಮನೇಲಿ. ಒಂದು ರೆಡ್ಡು ಹೂವು, ಒಂದು ಪಿಂಕು, ಆಮೇಲೆ ವೈಟ್. ಇವೆಲ್ಲ.
ಕಲರ್ಸ್ ಗಿಡಗಳು ತುಂಬ ಚಂದ. ಇದಕ್ಕೆ ಟೊರೇನಿಯಂ ಅಂತ ಹೇಳ್ತಾರೆ. ಇದರಲ್ಲಿ 4 ಕಲರ್ ಇದೆ. ಇದು ಕೇತಕಿ ಪುಷ್ಪ. ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಡಬಲ್ ಪೆಟಲ್ಸಲ್ಲಿದೆ. ಇದು ರೆಡ್ ಕಲರ್. ಇದು ಗಣನಾಥನ ಹೂವು. ಸಂಜೆ ಆದಾಗೆ ಪಿಂಕ್ ಕಲರ್ ಬರುತ್ತೆ, ಬೆಳಗ್ಗೆ ವೈಟ್ ಇರುತ್ತೆ. ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಶಂಖಪುಷ್ಪ, ನೀಲಿ ಡಬಲ್ ಕಲರು, ಹಾಗೆಯೇ ವೈಟು, ಇದೇ ಬೇರೆ. ಇದು ಎಕ್ಸೋರ. ಇದರಲ್ಲಿ 4 ಕಲರ್ ಇದೆ ನನ್ನ ಹತ್ರ. ಇದು ಮತ್ತೊಂದು ಕಲರು ಪಿಂಕು. ಇದು ಸ್ಟಾರ್ ಫ್ಲವರ್. ಇದು ಕೊಳ್ಳಿ ಹೂವು, 2 ಕಲರ್ ಇದೆ ಇದರಲ್ಲಿ. ಇವೆಲ್ಲ ಹೋದ ವರ್ಷ ಜನವರಿ ಟೈಮಲ್ಲಿ ಇಷ್ಟು ಚೆನ್ನಾಗಾಗಿತ್ತು.
ಇನ್ನಷ್ಟು ಹೂವಿನ ಗಿಡಗಳು ಇದೆ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಇನ್ನಷ್ಟು ಇಂತಹ ಹೆಚ್ಚೆಚ್ಚು ಹೂವಿನ ಗಿಡಗಳನ್ನು ನಾವು ಬೆಳೆಸಿ ಈ ರೀತಿ ವಿಡಿಯೋವನ್ನು ಮಾಡಲಿಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.
ತಂಗಿ ಹತ್ರ ಕೇಳ, ಇದೆಂತ ಇದು?